ॐ गं गणपतये नमो नमः। श्रीसिद्धिविनायक नमो नमः। अष्टविनायक नमो नमः।
ವಿವಿಧ ಬ್ರಿಟಿಷ್ ಆಡಳಿತದಲ್ಲಿ ಯಾವುದೇ ಒಬ್ಬ ಸಾಮಾನ್ಯ ಜನ ನಾಲ್ಕು ಜನ ಸೇರಿದರೆ ಒಂದು ಸಂಶಯಾಸ್ಪದವಾಗಿ ಏನೋ ಮಾಡ್ತಾವ ಎನ್ನುವಂಥ ಒಂದು ಕುತಂತ್ರ ಬ್ರಿಟಿಷರಿಗೆ ಗೊತ್ತಾಗುತ್ತೆ. ಅವರು ಈ ಥರ ಒಗ್ಗೂಡುವುದಕ್ಕೆ ಅವಕಾಶ ಮಾಡಿಕೊಡದೇ ಇದ್ದಂಥ ಸಂದರ್ಭದಲ್ಲಿ ಈ ಥರ ಒಂದು ಸಾಮಾಜಿಕವಾಗಿ ಇದನ್ನು ನಾಲ್ಕು ಗೋಡೆಗಳ ಮಧ್ಯೆ ಆಚರಣೆ ಮಾಡ್ತಕ್ಕಂಥ ಗಣೇಶನ ಒಂದು ಹಬ್ಬವನ್ನು ಸಾರ್ವಜನಿಕವಾಗಿ ಎಲ್ಲೆಡೆ ಆಚರಿಸುವಂತೆ ಮಾಡಿ ಜನರನ್ನು ಸಂಘಟಿಸುವಂಥ, ಒಂದುಗೂಡುವಂಥ, ವಿವಿಧ ಜಾತಿ ಭೇದ ಭಾವವಿಲ್ಲದರೆ ಎಲ್ಲರೂ ಸೇರಿ ಆಚರಣೆ ಮಾಡುವಂಥ ಒಂದು ಹಬ್ಬ ಇದು. ಸಂಘಟನೆಯ ಒಂದು ಸಂಕೇತವಾಗಿ ಅಂದಿನ ಕಾಲದಲ್ಲಿ ಬಾಲಗಂಗಾಧರ ತಿಲಕರವರು ಈ ಹಬ್ಬವನ್ನು ಆಚರಿಸುತ್ತಾ ಬಂದರು. ಅಂದಿನಿಂದ ಇಂದಿನವರೆಗೂ ಎಲ್ಲೆಡೆ, ದೇಶದೆಲ್ಲೆಡೆ ಈ ಹಬ್ಬವನ್ನು ಅತ್ಯಂತ ಸಂಭ್ರಮದಿಂದ, ಸಡಗರದಿಂದ ಆಚರಿಸುವುದನ್ನು ನಾವು ನೀವೆಲ್ಲರೂ ಕಾಣ್ತಾ ಇದ್ದೇವೆ. ಹಾಗಾಗಿ ಇವತ್ತು ಮುಂಡರಗಿಯಲ್ಲೂ ಕೂಡ ಅತ್ಯಂತ ಸಂಭ್ರಮದಿಂದ ವಿಘ್ನ ವಿನಾಯಕ ವಿನಾಶಕನನ್ನ ಕೊಂಡೊಯ್ಯುವಂಥ ದೃಶ್ಯ, ಮಕ್ಕಳು ಮತ್ತು ವಿವಿಧ ಸರ್ಕಾರಿ ಇಲಾಖೆಯ ಅಧಿಕಾರಿಗಳು ಕೂಡ, ನೌಕರರು ಮತ್ತು ಯುವಕರು ಸೇರಿ ತಮ್ಮ ತಮ್ಮ ವಾರ್ಡ್ಗಳಲ್ಲಿ ವಿಘ್ನ ವಿನಾಯಕನನ್ನ ಕೊಂಡೊಯ್ಯುವಂಥ ದೃಶ್ಯ ಕಂಡುಬಂತು. ಹಾಗಾಗಿ
ಗಣಪನ ಹಬ್ಬ ಯಾಕೆ ಇಷ್ಟು?
ಗಣೇಶನ ಹಬ್ಬ ಇದು ಬಹಳ ಇತಿಹಾಸವನ್ನು ಹೊಂದಿದೆ. ಇದು ಐತಿಹಾಸಿಕ ಹಿನ್ನೆಲೆಯನ್ನು ಕೂಡ ಹೊಂದಿದೆ. ಯಾಕಂದರೆ 19ನೇ ಶತಮಾನದಲ್ಲಿ ಗಣೇಶ ಹಬ್ಬವನ್ನು ಕೇವಲ ನಾಲ್ಕು ಗೋಡೆಯ ಮಧ್ಯೆ ಮನೆಯೊಳಗೆ ಆಚರಣೆ ಮಾಡ್ತಕ್ಕಂಥ ಹಬ್ಬವನ್ನು ಇದನ್ನು ಸಾರ್ವಜನಿಕಗೊಳಿಸಬೇಕು ಅನ್ನೋ ಒಂದು ಆವಾಗ ಇಟ್ಕೊಂಡು ಮತ್ತು ಬ್ರಿಟಿಷರನ್ನು ಇದರಿಂದ ಓಡಿಸ್ಬೇಕು, ಒಗ್ಗಟ್ಟಾಗಬೇಕು, ನಾವೆಲ್ಲ ಒಗ್ಗಟ್ಟಾಗಬೇಕು ಅನ್ನೋ ಸಂದೇಶ ನೀಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ಸನ್ಮಾನ್ಯ ಬಾಲಗಂಗಾಧರ ತಿಲಕ್ ಅವರು ಒಟ್ಟುಗೂಡಿಸಿ ಸಾರ್ವಜನಿಕವಾಗಿ ಗಣೇಶ ಹಬ್ಬವನ್ನು ಆಚರಣೆ ಮಾಡೋದರೊಂದಿಗೆ ಯುವಕರನ್ನು ಇದು ಒಟ್ಟುಗೂಡಿಸಿದಂಥ ಕೀರ್ತಿ ಸನ್ಮಾನ್ಯ ಬಾಲಗಂಗಾಧರ್ ಅವರಿಗೆ ಅದು ಸಲ್ಲುತ್ತದೆ. ಯಾಕಂದರೆ ಗಣೇಶ ಹಬ್ಬ ಇದೊಂದು ಭಾವೈಕ್ಯತೆಯ ಹಬ್ಬವಾಗಿದೆ. ಜಾತ್ಯತೀತ ಮತ್ತು ಧರ್ಮಾತೀತವಾದಂಥ ಹಬ್ಬ ಇದು. ಈ ಹಬ್ಬ ಏನಂತಂದರೆ ಎಲ್ಲರೂ ಕೂಡ ಸಂಭ್ರಮ, ದೇಶ ವಿದೇಶಗಳಲ್ಲಿ ಕೂಡ ಆಚರಣೆ ಮಾಡ್ತಕ್ಕಂಥ ಏಕೈಕ ಹಬ್ಬ ಅಂದರೆ ಈ ಗಣೇಶ ಹಬ್ಬ. ಈ ಗಣೇಶ ಹಬ್ಬ ನಮ್ಮೆಲ್ಲರ ಬಾಳಿಗೂ ಹರ್ಷ ತರಲಿ, ವಿಘ್ನ ವಿನಾಶಕ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಿ ಎಲ್ಲರ ಬಾಳಲ್ಲಿ ಈ ದೇಶದ ಐಕ್ಯತೆಯ ಸಾರುವಂಥ ಆಗಲಿ ಅನ್ನೋ ಮುಖಾಂತರ.
ॐ गं गणपतये नमो नमः। श्रीसिद्धिविनायक नमो नमः। अष्टविनायक नमो नमः। गणपति बाप्पा मोरया।
ॐ गं गणपतये नमो नमः। श्रीसिद्धिविनायक नमो नमः। अष्टविनायक नमो नमः। गणपति बाप्पा मोरया।
गौरीनन्दन गजानना गिरिजानन्दन निरञ्जना, गिरिजानन्दन निरञ्जना।